ಶ್ರೀ ಗುರುಭ್ಯೋ ನಮಃ. ಸಾತ್ವಿಕ ಧರ್ಮಬಂಧುಗಳೇ, ಇಂದು ಮಕರ ಸಂಕ್ರಾಂತಿ, ಉತ್ತರಾಯಣ ಪುಣ್ಯ ಪರ್ವಕಾಲ. ಈ ಸುಸಂದರ್ಭದಲ್ಲಿ ನಾವು ಮಾಡಿದ ಅನೇಕ ಪಾಪಕರ್ಮಗಳಿಂದ ಮುಕ್ತರಾಗಲಿಕ್ಕೆ, ಪಾಪ ತಾಪ ಶಾಪಗಳನ್ನು ಪರಿಹಾರ ಮಾಡಿಕೊಳ್ಳಲಿಕ್ಕೆ ಹೇಳಿ ಮಾಡಿಸಿದ ಸಮಯ. ಈ ಸಂದರ್ಭದಲ್ಲಿ ಗುರುದರ್ಶನ, ದೈವ ದರ್ಶನ, ಮಾತಾಪಿತೃ ಆಶೀರ್ವಾದ ಈ ಮೂಲಕವಾಗಿ ನಡೆದದ್ದೇ ಆದಲ್ಲಿ ನಾವು ಮನೋವಾಂಛಿತ ಫಲಗಳನ್ನು ಪಡೆಯಲಿಕ್ಕೆ ಸಾಧ್ಯ. ಇದರ ಜೊತೆಯಲ್ಲಿ ಪ್ರಮುಖವಾದ ಮೂರು ಮಾತುಗಳನ್ನು ನೆನಪಿಟ್ಕೋಬೇಕು. ಪ್ರಾಯಶಃ ಪ್ರತಿಯೊಬ್ಬ ಮನುಷ್ಯನು ಕೂಡ ಅನೇಕ ಪ್ರಕಾರ ದುಃಖದಿಂದ, ನೋವಿನಿಂದ, ಸಂಕಟದಿಂದ, ಕಷ್ಟದಿಂದ ಬಳಲ್ತಾ ಇರೋದು ಸತ್ಯ ಮತ್ತು ಸಹಜ. ಇದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ಬಹಳ ಲಕ್ಷ್ಯ ಕೊಟ್ಟು ಕೇಳಬೇಕು, ನೆನ್ಪಿಟ್ಕೋಬೇಕು ಈ ಮಾತನ್ನ. ಪ್ರಾಯಶಃ ನೀವು ಜೀವನದಲ್ಲಿ ಯಾವುದೇ ಸಂದರ್ಭದಲ್ಲೂ ಕೂಡ ತಾಯಿ ತಂದೆಯರ ದುಃಖಕ್ಕೆ, ನೋವಿಗೆ ಕಾರಣರಾಗೋದು ಬೇಡ. ಪ್ರಾಯಶಃ ನೀವು ಆಡಿದ ಮಾತು, ನೀವು ನಡೆದ ರೀತಿಯನ್ನ ನೋಡಿ ತಾಯಿ ಏನಾದರೂ ದುಃಖಿತಳಾಗಿ ತಾನು ಊಟ ಮಾಡುವಾಗ ಅನ್ನವನ್ನು ಕೈಯಲ್ಲಿ ಹಿಡಿದು ನಿಮ್ಮ ಹೆಸರಿನಿಂದ ನಿಮ್ಮ ನೆನಪನ್ನು ಮಾಡಿಕೊಂಡು ಕಣ್ಣೀರು ಹಾಕಿದ್ಲು ಅಂತ ಕೇಳಿದ್ರೆ ಅದು ತುಂಬಾ ಶಾಪಕ್ಕೆ ಕಾರಣವಾಗತ್ತೆ. ಅದೇ ಪ್ರಕಾರ ಜನ್ಮ ಕೊಟ್ಟ ತಂದೆ ತಾನು ಮಲಗುವಾಗ ತನ್ನ ಕೈಗೆ ತಲೆಯನ್ನು ಕೊಟ್ಟು ನಿದ್ರಿಸುವಂತ ಸಂದರ್ಭದಲ್ಲಿ ನೀವು ಮಾಡಿದ ಕೃತ್ಯವನ್ನ, ನೀವು ಮಾಡಿದ ನೋವನ್ನ ನೆನೆದು ದುಃಖಿತನಾದ ಅಂತ ಕೇಳಿದ್ರೆ ಅದು ತುಂಬಾ ಪಾಪಕ್ಕೆ ಕಾರಣವಾಗುತ್ತೆ. ಆದ ನಂತರ ಧರ್ಮಗುರುಗಳು ಯಾವುದೇ ಸಂದರ್ಭದಲ್ಲೂ ಕೂಡ ನೀವು ನಡೆದಂಥ ರೀತಿ, ಆಡಿದಂಥ ಮಾತು, ನಿಮ್ಮ ಕೃತಿ ಇವುಗಳನ್ನು ನೆನೆದು ಪೂಜೆ, ಜಪ, ತಪಗಳಲ್ಲಿ ಕೂತಾಗ ಅವರೇನಾದ್ರೂ ನೋವನ್ನು ಮಾಡಿಕೊಂಡ್ರು ಅಂತ ಕೇಳಿದ್ರೆ ತುಂಬಾ ಶಾಪಕ್ಕೆ ಕಾರಣವಾಗತ್ತೆ. ಅನೇಕ ಪ್ರಕಾರ ಪಾಪಕರ್ಮಗಳನ್ನ ಮನುಷ್ಯ ಮಾಡ್ತಾನೆ. ಆದ್ರೆ ಈ ಮೂರು ಪಾಪಗಳು ಇದಕ್ಕೆ ತ್ರಿವಿಧ ಪಾಪಗಳು ಅಂತ ಕರೀತಾ ಇದ್ದಾರೆ. ಇವುಗಳಿಗೆ, ಈ ಪಾಪಗಳಿಗೆ, ಈ ಶಾಪಕ್ಕೆ, ಈ ತಾಪಕ್ಕೆ ಪರಿಹಾರ ಸಿಗುವಂಥದ್ದು ಬಹಳ ಕಷ್ಟ. ಅದಕ್ಕಾಗಿ ಆ ನಿಟ್ಟಿನಲ್ಲಿ ತಾಯಿ ಮತ್ತು ತಂದೆ, ಧರ್ಮಗುರುಗಳ ಬಗ್ಗೆ ಶ್ರದ್ಧೆಯನ್ನು ಇಟ್ಕೊಳ್ತಕ್ಕಂಥದ್ದು, ದೈವದ ಬಗ್ಗೆ ನಿಷ್ಠೆಯನ್ನು ಇಟ್ಕೊಳ್ತಕ್ಕಂಥದ್ದು, ನಿಮ್ಮ ಕಾಯಕವನ್ನ ಪ್ರೀತಿಸುವಂಥದ್ದು ಪ್ರತಿಯೊಬ್ಬರ ಆದ್ಯ ಕರ್ತವ್ಯವಾಗಲಿ ಅನ್ನುವಂಥ ಸಲಹೆಗಳನ್ನು ಕೊಟ್ಟು ಈ ಉತ್ತರಾಯಣ ಪುಣ್ಯ ಪರ್ವಕಾಲ ಆ ಎಲ್ಲ ಪಾಪ ತಾಪ ಶಾಪಗಳನ್ನು ದೂರ ಮಾಡಿ ನಿಮ್ಮ ಮನೋವಾಂಛಿತ ಫಲಗಳನ್ನ ನಿಮಗೆ ಅನುಗ್ರಹಿಸುವಂತಾಗಲಿ ಅನ್ನುವಂಥ ಪ್ರಾರ್ಥನೆಯನ್ನ ಭಗವಂತನಲ್ಲಿ ಮಾಡಿಕೊಳ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.